ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಯೂಸ್ಫುಲ್ ಅಂತಲೇ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಏಕೆ ಅಂದರೆ ನಾವು ಒಂದೇ ಫ್ರೇಮಲ್ಲಿ ಒಂದು ಡಿಸೈನನ್ನು ಹೇಗೆ ಸೆಟ್ ಮಾಡ್ಬೋದು ಅಂದರೆ, ಒಂದು ಸ ನಾವು ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಎರಡು ಸೈಡನ್ನು ಸಹ ಒಂದೊಂದು ಸಾರಿಗೆ ಜಾಯಿಂಟ್ ಮಾಡಬೇಕಾಗುತ್ತಲ್ವ, ಅದನ್ನು ನಾವು ಎರಡು ಸಾರಿ ಜಾಯಿಂಟ್ ಮಾಡೋದೇ ಒಂದೇ ಸಾರಿ ಯಾವ ರೀತಿ ನಾವು ಜಾಯಿಂಟನ್ನು ಮಾಡ್ಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ರೀತಿಯಲ್ಲಿ ನಾವು ಒಂದು ಜಾಯಿಂಟ್ ಮಾಡೋದನ್ನು ನಾವು ಒಂದು ನೋಡಿಕೊಂಡ್ರೆ ಅಥವಾ ಕಲ್ತ್ಕೊಂಡ್ರೆ ನಮಗೆ ಒಂದು ಟೈಮ್ ಸೇವ್ ಆದಾಗೂ ಆಗುತ್ತೆ. ಆಮೇಲೆ ಪದೇ ಪದೇ ಫ್ರೇಮನ್ನು ಚೇಂಜ್ ಮಾಡುವ ಅವಶ್ಯಕತೆಯೂ ಇರುವುದಿಲ್ಲ. ಸೊ ನಾವು ಒಂದು ಹೊಸ್ದಾಗಿ ಮಿಷನ್ ತೊಗೊಳ್ತಾ ಇರೋವಂಥವರು ಅಥವಾ ತೊಗೊಂಡಿರುವಂಥವರಿಗೆ ಈ ಮೆಥಡ್ ಗೊತ್ತಿದ್ದರೆ ತುಂಬಾ ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ಈ ರೀತಿಯಲ್ಲಿ ನಾವು ಒಂದು ರೈಟ್ ಸೈಡು ಮತ್ತು ಲೆಫ್ಟ್ ಸೈಡನ್ನು ಯಾವ ರೀತಿ ನಾವು ತಗೋಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾವೀಗ ಪೆನ್ ಡ್ರೈವಲ್ಲಿ ನಮ್ಮ ಒಂದು ಡಿಸೈನನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತದೆ.
ನಮ್ಮ ಡಿಸೈನನ್ನು ನಾವು ಆದಷ್ಟು ಸಿಂಪಲಾಗಿರುವಂಥ ಡಿಸೈನ್ಗಳು ಒಂದೇ ಫ್ರೇಮಲ್ಲಿ ಬರ್ತವೆ.
ಫಸ್ಟು
ನಾವು ಪದೇ ಪದೇ ಫ್ರೇಮನ್ನು ಚೇಂಜ್ ಮಾಡದೆ ಒಂದೇ ಫ್ರೇಮಲ್ಲಿ ನಾವು ಮಾಡ್ಬೋದು. ಇದನ್ನು ಈ ಮೆಥಡನ್ನು ನಮಗೆ ಡೆಮೋ ಬಂದಾಗ ಅವ್ರು ಹೇಳ್ಕೊಡುವುದಿಲ್ಲ, ನಾವೇ ಕಲ್ತ್ಕೋಬೇಕಾಗುತ್ತೆ. ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಶೇರ್ ಮಾಡ್ತಾಯಿದ್ದೆ. ಇದಕ್ಕೆ ನಾವೀಗ ಈ ರೀತಿಯಲ್ಲಿ ನಾವು ಒಂದೇ ಫ್ರೇಮಲ್ಲಿ ಅಂದರೆ ಒಂದೇ ಸಾರಿಗೆ ಅದು ಸ್ಟಿಚ್ಚನ್ನು ಮಾಡುತ್ತೆ. ವರ್ಕು ಅಷ್ಟೇ ತುಂಬ ಚೆನ್ನಾಗಿ ಫಿನಿಶಿಂಗು ಬರುತ್ತೆ. ನೋಡಿ, ನಾನು ಈ ರೀತಿಯಾಗಿರುವಂಥ ಒಂದು ಡಿಸೈನನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಫ್ರೇಮ್ಗೆ ತೊಗೊಂಡ್ಬಿಟ್ಟು ಗ್ರಾಫಿಗೆ ತೊಗೊಂಡು ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮೈನಸ್ ಆದರೂ ಮಾಡ್ಕೋಬೋದು, ನಾವು ನಮ್ಮ ಒಂದು ಮೆಜರ್ಮೆಂಟ್ಗೆ ಸರಿಯಾಗಿ ಡಿಸೈನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಒಂದು ಫೈವ್ ಪಾಯಿಂಟ್ ಸೆಲೆಕ್ಟ್ ಮಾಡಿಕೊಂಡು ಕರ್ವನ್ನು ತೊಗೊಳ್ತಾ ಇದ್ದೀನಿ. ಎರಡು ಕಡೆಯ ಒಂದು ಎರಡು ಕಡೆಯದಕ್ಕೂ ರೈಟು ಮತ್ತು ಲೆಫ್ಟು ಪಾರ್ಟು ಎರಡಕ್ಕೂ ಸಹ ನಾನು ಕರ್ವನ್ನು ಸೆಲೆಕ್ಷ್ ಮಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಐದು ಪರ್ಸ ಐದು ಒಂದು ಪಾಯಿಂಟ್ ಅಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಈಗ ನೋಡಿ, ಈಗ ನಾವು ಈ ಒಂದು ಥ್ರೆಡ್ ಸಿಂಬಲ್ ಕಾಣ್ತಾ ಇದೆ ನೋಡಿ. ಈ ಥ್ರೆಡ್ ಸಿಂಬಲನ್ನು ನಾವು ಸೆಲೆಕ್ಟ್ ಮಾಡಿದಾಗ ನಮಗೆ ಒಂದು ಈ ರೀತಿಯಲ್ಲಿ ಒಂದೇ ಫ್ರೇಮಲ್ಲಿ ಎರಡು ಸೈಡಿನ ವರ್ಕ್ ಸ್ಟಿಚ್ ಆಗುತ್ತೆ. ಅದು ತನ್ನಿಂದ ತಾನೇ ಸೆಲೆಕ್ಟ್ ಆಗುತ್ತೆ. ಈಗ ಥ್ರೆಡ್ ಸಿಂಬಲನ್ನು ಸೆಲೆಕ್ಟನ್ನು ಮಾಡಿಕೊಂಡಾಗ ಈ ರೀತಿಯಾಗಿರುವಂತಹ ಒಂದು ಪಿಕ್ಚರ್ ಬರುತ್ತೆ. ಈಗ ನಾವು ಓಕೆ ಒಂದು ಆಪ್ಷನನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನೋಡಿ, ಓಕೆಯನ್ನು ಸೆಲೆಕ್ಟ್ ಮಾಡಿದರೆ ನಾವು ನಮಗೆ ವರ್ಕ್ ಆಗುವಾಗ ತನ್ನಿಂದ ತಾನೇ ಎರಡು ಕಡೆಯ ಸೈಡಿನ ಒಂದು ಥ್ರೆಡ್ಡು ಒಂದೇ ಸಾರಿಗೆ ಒಂದು ಡಿಸೈನು ಬರುತ್ತೆ ನಮಗೆ. ನೋಡಿ, ಈಗ ತೋರಿಸ್ತೀನಿ ನಾನು ಯಾವ ರೀತಿ ಅಂತಂದೇಳಿ. ಈಗ ಬಂದಿದೆ ಇದು. ನಾವೀಗ ಮತ್ತೆ ಇದನ್ನು ಫಸ್ಟು ನಮ್ಮ ಒಂದು ಪಾಯಿಂಟಿಗೆ ತೊಗೊಂಡ್ಬಿಟ್ಟು ಮೆಜರ್ಮೆಂಟಿಗೆ ನಾವು ಡಿಸೈನನ್ನು ನಾವು ಶುರು ಮಾಡಬೇಕಾ. ಫಸ್ಟು ಒಂದು ಲೈನ್ ಬರ್ತಾ ಇದೆ ಇದು. ಆ ನಂತರ ನಮ್ಮ ಒಂದು ಡಿಸೈನ್ ಆಗ್ತಾ ಹೋಗುತ್ತೆ. ತುಂಬ ಒಂದು ಈಸಿ ಮೆಥಡು, ಎಲ್ಲರೂ ಸಹ ಇದನ್ನು ಬಿಗಿನರ್ಸ್ಗೆ ಎಲ್ಪ್ ಆಗ್ಬೋದು. ಈ ಒಂದು ಮೆಥಡನ್ನು ನಾವು ನೋಡಿಕೊಂಡ್ರೆ ಅಥವಾ ಕಲ್ತ್ಕೊಂಡ್ರೆ ಅಂತಂದು ಹೇಳ್ಬಿಟ್ಟು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಸೈಡಿನ ಒಂದು ಇದನ್ನು ಸಹ ನೋಡಿ ಜಾಯಿಂಟ್ ಆಗಿದೆ, ಅದು ಒಂದೇ ಸಾರಿಗೆ ಸ್ಟಿಚ್ಚನ್ನು ಮಾಡ್ತಾ ಇದೆ ನೋಡಿ. ಈ ರೀತಿಯಲ್ಲಿ ಒಂದು ಮಾಡಿದಾಗ ನಮಗೆ ಟೈಮು ಸೇವ್ ಆಗುತ್ತೆ, ಆಮೇಲೆ ಪದೇ ಪದೇ ಫ್ರೇಮನ್ನು ಚೇಂಜ್ ಮಾಡುವಂತಹ ಅವಶ್ಯಕತೆಯೂ ಇರುವುದಿಲ್ಲ. ತುಂಬ ಒಂದು ಈಸಿ ಮೆಥಡು. ಈ ರೀತಿಯಾಗಿರುವಂಥ ಸಿಂಪಲ್ ಡಿಸೈನ್ಗಳನ್ನು ನಾವು ಒಂದೇ ಫ್ರೇಮಿನಲ್ಲಿ ನಾವು ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಅಷ್ಟೇ, ನೆಕ್ಸ್ಟು ಒಂದು ಕಲರ್ ಥ್ರೆಡ್ಡನ್ನು ಸಹ ನಾನು ತೋರಿಸ್ತೀನಿ. ಪೂರ್ತಿಯಾಗಿ ಡಿಸೈನ್ ಆಗಿದೆ ಈಗ. ಈಗ ನೆಕ್ಸ್ಟ್ ಕಲರ್ ಥ್ರೆಡ್ಡನ್ನು ನಾನು ಚೇಂಜ್ ಮಾಡಿದ್ದೀನಿ, ನಾನು ಕಲರ್ ಚೇಂಜ್ ಬಂದಿದೆ ಅದು ನೋಡಿ. ನೆಕ್ಸ್ಟು ಅಷ್ಟೇ ಆಟೋಮೆಟಿಕ್ಲಿ ಅದು ಸೊ ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ಎರಡು ಸೈಡಿನ ಒಂದು ವರ್ಕನ್ನು ಮಾಡುತ್ತೆ ಸ್ನೇಹಿತರೆ. ಈ ಒಂದು ಎಲ್ಲನೂ ಸಹ ಒಂದು ನಮಗೆ ಡೆಮೋಗೆ ಬಂದಿರ್ತಾರೆ ನೋಡಿ, ಅವರು ಹೇಳ್ಕೊಡುವುದಿಲ್ಲ. ಇವನ್ನೆಲ್ಲವನ್ನು ಸಹ ನಾವೇ ಹೋಗ್ತಾ ಹೋಗ್ತಾ ನಮ್ಮ ಮಿಷನಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಇವೆಲ್ಲವನ್ನು ಸಹ ಈಸಿ ಮೆಥಡ್ ಕಲಿತಾಗ ನಮಗೆ ಒಂದು ವರ್ಕ್ ಮಾಡುವಂಥದ್ದು ಎಲ್ಪ್ ಆಗುತ್ತೆ. ಹೊಸ್ದಾಗಿ ತೊಗೊಳ್ಳುವಂಥವರಿಗೂ ಮಿಷನ್ನು ಯೂಸ್ ಆಗುತ್ತೆ, ತೊಗೊಂಡಿರೋವಂಥವ್ರಿಗೂ ಸಹ ಗೊತ್ತಿಲ್ಲದೆ ಇರುವಂಥವ್ರಿಗೂ ಸಹ ಯೂಸ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈಗ ನೋಡಿ ಜಾಯಿಂಟ್ ಪಾರ್ಟಲ್ಲಿನೂ ಸಹ ಅದು ತನ್ನಿಂದ ತಾನೇ ವರ್ಕನ್ನು ಶುರು ಮಾಡ್ತಾ ಇದೆ. ಒಂದು ಈಸಿ ಮೆಥಡ್ ಇದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆಯೇ ಮಿಷನ್ ಬಗ್ಗೆ ಏನಾದರೂ ಸಹ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಈಗ ಲಾಸ್ಟಲ್ಲಿನೂ ಸಹ ನಾನು ತೋರಿಸ್ತಾ ಇದ್ದೀನಿ. ವರ್ಕ್ ಎಲ್ಲನೂ ಸಹ ಕಂಪ್ಲೀಟ್ ಆಗಿದ್ದಾದಮೇಲೆ ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತಲೂ ಸಹ ನೋಡ್ಬೋದು ನೀವು. ವರ್ಕ್ ಎಲ್ಲನೂ ಸಹ ಕಂಪ್ಲೀಟ್ ಆಗಿದ್ದಾದಮೇಲೆ ತುಂಬಾ ಚೆನ್ನಾಗಿ ಒಂದು ಸಿಂಪಲ್ ಆಗಿರುವಂಥ ಡಿಸೈನ್ ಇದು ತುಂಬಾ ಚೆನ್ನಾಗಿಯೂ ಕಾಣಿಸ್ತಾ ಇತ್ತು ಇದು ನೋಡಿ. ಈಗ ಲಾಸ್ಟ್ ಫಿನಿಶಿಂಗ್ ಇದು ಕೊಟ್ಬಿಟ್ಟು ನೆಕ್ಸ್ಟ್ ಅದು ಲಾಸ್ಟಲ್ಲಿ ಒಂದು ಔಟಿಂಗು ಔಟ್ಲೈನನ್ನು ಸಹ ಇದು ಕೊಡ್ತಾ ಇದೆ. ಇದು ಔಟ್ಲೈನ್ ಅಷ್ಟೇ, ಇದು ನಾವು ಬೇಕಂದರೆ ಔಟ್ಲೈನು ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಧನ್ಯವಾದಗಳು ಸ್ನೇಹಿತರೆ.